ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬಕ್ಕೆ Siddaramaiah ನವರು ಸರಿಯಾದಂತಹ ಒಂದು ಏಟನ್ನೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದನ್ನ ಒಂದರ್ಥದಲ್ಲಿ ಏಟು ಅಂತ ಹೇಳ್ಬೋದು. ಯಾರಿಗೆ ಅಂತ ಹೇಳಿದ್ರೆ ತಮ್ಮ ವಿರೋಧಿಗಳಿಗೆ. ಈ ದಿನವನ್ನ ಬಳಸಿಕೊಂಡು ಜಾತಿ ಗಣತಿ ವರದಿ ಹೊರಬಂದಿದೆ. ಇದು ಹೊರಬಂದಿರುವಂಥದ್ದು ಒಂದು ಕಡೆಯಲ್ಲಿ ಯಾವ ಸಮುದಾಯವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೇಲೆತ್ತಬೇಕು ಅಂತ ಅನ್ಕೊಂಡಿದ್ರು, ಯಾವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ಸಿಗಬೇಕು, ಮೀಸಲಾತಿ ಕೊಟ್ಟಿದ್ದಾರೋ, ಸೊ ಆ ಸಮುದಾಯಗಳಿಗೆ ಖುಷಿ ಪಡಿಸಿದ್ರೆ ಉಳಿದಂಥ ಸಮುದಾಯಗಳಿಗೆ ದೊಡ್ಡ ಮೇಲಾಟಕ್ಕೆ ಕಾರಣವಾಗುವಂತಹ ವರದಿ ಅಂತ ಅನ್ನಿಸ್ತಾ ಇದೆ. ಅದರಲ್ಲೂ ಲಿಂಗಾಯತ ಒಕ್ಕಲಿಗ ಸಮುದಾಯದವರು ಈಗಾಗಲೇ ಈ ವಿಚಾರದ ಬಗ್ಗೆ ತೀವ್ರ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಬರುವ ದಿನಗಳಲ್ಲಿ Siddaramaiah ನವರಿಗೆ ಪ್ಲಸ್ ಆಗಿ DK Shivakumar ಅವರಿಗೆ ಮೈನಸ್ ಆಗುವ ಲಕ್ಷಣ ಕಾಣಿಸ್ತಾ ಇದೆ. ಹೇಗೆ Siddaramaiah ನವರಿಗೆ ಪ್ಲಸ್, DK Shivakumar ಅವರಿಗೆ ಮೈನಸ್, ಹಾಗೇನೆ ಇದನ್ನ Siddaramaiah ನವರು ಹೇಗೆ ಗುರಾಣಿಯ ತರ ಬಳಸಿಕೊಳ್ಳುವಂತ ಸಾಧ್ಯತೆ ಇದೆ. ಇದನ್ನ ಈ ಹಿಂದೆ ಕೂಡ ಹಲವು ಬಾರಿ ಹೇಳಿದ್ವಿ. ಈಗ ರೈಟ್ ಟೈಮ್, ಈ ಟೈಮಲ್ಲಿ ಇದನ್ನ ಹೊರಗೆ ತಂದಿರುವಂಥದ್ದು Siddaramaiah ನವರು ಅವರ ವಿರುದ್ಧ ಕೇಳಿ ಬರ್ತಾ ಇರುವಂತಹ ದನಿ, ಪವರ್ ಶೇರಿಂಗ್ ಅಥವಾ ಹಗರಣಗಳು ಇವೆಲ್ಲವನ್ನ ಕೂಡ ದೂರ ಇಡೋದಿಕ್ಕೆ, ಅಂದ್ರೆ ಅವು ಆ ಬಾಣಗಳನ್ನ ತಡೆಯೋದಕ್ಕೆ ಗುರಾಣಿ ತರ ಜಾತಿ ಗಣತಿಯನ್ನ ಬಳಸ್ಕೊಳ್ಳುವಂತ ಲಕ್ಷಣ ಕಾಣಿಸ್ತಾ ಇದೆ. ಎಷ್ಟು ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು, ಹಾಗೆ ಎಷ್ಟು ಸಂಖ್ಯೆಯಲ್ಲಿ ಹಿಂದುಳಿದ ವರ್ಗಗಳಿದೆ, ಎಷ್ಟು ಸಂಖ್ಯೆಯಲ್ಲಿ ಒಕ್ಕಲಿಗ ಲಿಂಗಾಯತ ಸಮುದಾಯ ಇದೆ ಅನ್ನೋದನ್ನ ಸರಳವಾಗಿ ನೋಡೋದಾದ್ರೆ, ಜನಸಂಖ್ಯೆಯ ಆಧಾರದಲ್ಲಿ ಅತ್ಯಂತ ಹೆಚ್ಚು ಇರುವಂಥದ್ದು ಪರಿಶಿಷ್ಟ ಜಾತಿ, ಅಂದ್ರೆ 1,09,29,000 ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಇದ್ರೆ ಪರಿಶಿಷ್ಟ ಪಂಗಡದ್ದು 42,81,000 ಇದೆ. ಇಲ್ಲಿ ಸಾಮಾನ್ಯ ವರ್ಗ ಅತ್ಯಂತ ಕಡಿಮೆ 29 ಲಕ್ಷ, ಅತ್ಯಂತ ಕಡಿಮೆ ಅಂದ್ರೆ 20 ಬೇರೆ ಬೇರೆ ಸಮುದಾಯಗಳಿಗೆ ಹೋಲಿಸಿದ್ರೆ 29 ಲಕ್ಷ ಇರುವಂಥದ್ದು. ಇನ್ನು ಇಲ್ಲಿ ಭಾರಿ ಏನು ವಿರೋಧ ವ್ಯಕ್ತ ಆಗ್ತಾ ಇರುವಂಥದ್ದು ಮತ್ತೊಂದು ಮುಸ್ಲಿಂ ಜನಸಂಖ್ಯೆ 75 ಲಕ್ಷ ಆಗಿದೆ. ಇದು ರಾಜ್ಯದ ಪ್ರಬಲ ಸಮುದಾಯ ಅನ್ಸ್ಕೊಂಡಿರುವಂತಹ ಒಕ್ಕಲಿಗ ಹಾಗೆ ಲಿಂಗಾಯತ ಸಮುದಾಯಗಳನ್ನು ಮೀರಿದೆ. ಬರುವ ದಿನಗಳಲ್ಲಿ ಲಿಂಗಾಯತ ಸಮುದಾಯದ ಜನಸಂಖ್ಯೆ ಇಷ್ಟು ಅಂತ ಆದ್ರೆ ಜಮೀರ್ ಅಹಮದ್ ಖಾನ್ ಕೇಳಬಹುದು, ನನಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಿ, ರಾಜ್ಯದಲ್ಲಿ ಎರಡನೇ ಅತ್ಯಂತ ದೊಡ್ಡ ಸಮುದಾಯ ನಮ್ದು, ಹಾಗಾಗಿ ನೀವು ಲಿಂಗಾಯತ ಒಕ್ಕಲಿಗ ಕೊಡೋಕ್ಕಿಂತ ಮೊದಲು ನನಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕು ಅಂತ ಕ್ಲೈಮ್ ಮಾಡಬಹುದು. ಇದು ಸಹಜವಾಗಿಯೇ Siddaramaiah ನವರಿಗೆ ಪ್ಲಸ್ ಆಗುತ್ತೆ. ಹಾಗೇನೆ ಪರಿಶಿಷ್ಟ ಜಾತಿ 1,09,00,000 ಇರುವಂಥದ್ದು, ಪರಿಶಿಷ್ಟ ಪಂಗಡ 42 ಲಕ್ಷ ಇರುವಂಥದ್ದು, ಎರಡು ಸೇರಿದರೆ 1.5 ಕೋಟಿ. ಸೊ ಈ 1.5 ಕೋಟಿ ಒಟ್ಟಾದರೆ SC ST ಅಂತ ಯಾವಾಗಲೂ ಅದನ್ನು ಒಟ್ಟಾಗಿನೇ ತರ್ತೀವಿ. ಯಾಕೆಂದರೆ ಇವರು ಅತ್ಯಂತ ಹಿಂದುಳಿದವರು, ಅವರು ಅತ್ಯಂತ ಹಿಂದುಳಿದವರು, ಅವರಿಗೆ ಹೆಚ್ಚಿನ ಮೀಸಲಾತಿ ಎಲ್ಲ ಪ್ರಾತಿನಿಧ್ಯಗಳನ್ನ ಕೊಡಲಾಗುತ್ತೆ. ಈ 2 ಕೋಟಿ ಜನರಿರುವಂಥ ಸಮುದಾಯಕ್ಕೆ ಸೇರಿಸಿ ಒಂದು, ಇಲ್ಲಾಂದರೆ 1 ಕೋಟಿ 9 ಲಕ್ಷ ಏನಿದಾರೋ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಿ. ಅದರ ಆಧಾರದ ಮೇಲೇನೆ ಸತೀಶ್ ಜಾರಕಿಹೊಳಿ ಕ್ಲೈಮ್ ಮಾಡುವಂಥದ್ದು, ಡಾಕ್ಟರ್ ಜಿ ಪರಮೇಶ್ವರ್ ಕ್ಲೈಮ್ ಮಾಡುವಂಥದ್ದು, ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೂಡ ಅವಕಾಶ ಇರುವಂಥದ್ದು. ಇಲ್ಲಿ DK Shivakumar ಅವಕಾಶವನ್ನು ಕಳ್ಕೋತಾರೆ. ಹಾಗಾದ್ರೆ ಒಕ್ಕಲಿಗ ಸಮುದಾಯ ಎಷ್ಟಿದೆ ಅಂದರೆ 61 ಲಕ್ಷ ಒಕ್ಕಲಿಗ ಸಮುದಾಯ ಇದೆ. ಲಿಂಗಾಯತ ಸಮುದಾಯ ಎಷ್ಟಿದೆ ಅಂದರೆ 66 ಲಕ್ಷ ಇದೆ. ಈಗ KPCC ಅಧ್ಯಕ್ಷ ಸ್ಥಾನವನ್ನು ಕೇಳ್ತಾ ಇರುವಂಥ MB Patil ಅಥವಾ ಏನು ಈಶ್ವರ್ ಖಂಡ್ರೆ ಇರ್ಬೋದು, ಇವರೆಲ್ಲರೂ ಕೂಡ, ಇವರೆಲ್ಲ ಸಮುದಾಯಗಳು ಕೂಡ ದಲಿತ ಏನು SC ಏನಿದೆ, ಪರಿಶಿಷ್ಟ ಜಾತಿ ಏನಿದೆ ಅದಕ್ಕಿಂತ ಕಡಿಮೆ, ಅದರ ಅರ್ಧದಷ್ಟು ಬರುತ್ತೆ ಹೆಚ್ಚು ಕಡಿಮೆ. ಹಾಗಾಗಿ ರಾಜ್ಯಾಧ್ಯಕ್ಷ ಸ್ಥಾನ ನನಗೇ ಸಿಗಬೇಕು ಅಂತ ಸತೀಶ್ ಜಾರಕಿಹೊಳಿ ಕ್ಲೈಮ್ ಮಾಡಬಹುದು. ಇಲ್ಲಿ ಈ ಎಲ್ಲ ಏನು ಮುಂದಿನ ದಿನಗಳಲ್ಲಿ ರಾಜಕೀಯ ಲೆಕ್ಕಾಚಾರಗಳನ್ನೇ, ರಾಜಕೀಯ ಅಂದಾಜನ್ನೇ ಬದಲಾಯಿಸುವಂಥ, ಗತಿಯನ್ನೇ ಬದಲಾಯಿಸುವಂಥ ವರದಿ ಆಗುತ್ತೆ ಇದು. ಯಾಕಂದರೆ ಜನಸಂಖ್ಯೆಯ ಆಧಾರದ ಮೇಲೆ, ಸಮುದಾಯದ ಮತಗಳ ಆಧಾರದ ಮೇಲೇನೆ ಇಲ್ಲಿ ಏನು ಆ CM seat ಆಗಲಿ ಅಥವಾ DCM seat ಆಗಲಿ, ಇಲ್ಲಾಂದರೆ ಪಕ್ಷಗಳ ರಾಜ್ಯಾಧ್ಯಕ್ಷ ಸ್ಥಾನಗಳಾಗಲಿ ಸಿಗ್ತಾ ಇದ್ದಿದ್ದು. BJPಯಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಗಾಯತ ಮತಗಳು ಜಾಸ್ತಿ ಇದ್ದಾವೆ. ರಾಜ್ಯಾದ್ಯಂತ ಲಿಂಗಾಯತ ಸಮುದಾಯ ಅತ್ಯಂತ ಪ್ರಬಲ ಸಮುದಾಯ. ಹಾಗಾಗಿ ಅವ್ರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕು ಅಂತ BY Vijayendra ಅವ್ರಿಗೆ ಕೊಟ್ಟಿದ್ರು. ಈಗ SC ಸಮುದಾಯದವರು ಕೇಳ್ಬೋದು, ನಮ್ಮ ಸಮುದಾಯ ಅತ್ಯಂತ ಹೆಚ್ಚಿದೆ BJPಯಲ್ಲಿ, ನಮ್ಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರೆ BJPಗೆ ವೋಟ್ಗಳು ಬರ್ಬೋದು SC ಅದ್ದು, ನೋಡಿ ನಮ್ಗೆ ಅವಕಾಶ ಕೊಡಿ, ಇಲ್ಲ ಅಂತ ಹೇಳಿದ್ರೆ ನೀವು ಲಿಂಗಾಯತರಿಗೆ ಕೊಟ್ಕೊಂಡಿದ್ರೆ ಲಿಂಗಾಯತ ಮತಗಳು ಮಾತ್ರ ಬರ್ತವೆ, ನಮ್ದವ್ರು ಎರಡರಷ್ಟು ಮತಗಳಿದಾವೆ ಅಂತ ಅವರು ಕೂಡ ಕೇಳ್ಬೋದು. ಇನ್ನು KPCC ಅಧ್ಯಕ್ಷ ಸ್ಥಾನಕ್ಕೆ ಸಹಜವಾಗಿಯೇ ಸತೀಶ್ ಜಾರಕಿಹೊಳಿ ಬೇರೆ ಬೇರೆ ಆಕಾಂಕ್ಷೆ ಇರುವಂಥವ್ರಿದ್ದಾರೆ. ಅವ್ರು ನಮ್ಮ ಸಮುದಾಯ ಒಕ್ಕಲಿಗರಿಗಿಂತ ಎರಡರಷ್ಟಿದೆ, ಸೊ ನಮ್ಮ ಸಮುದಾಯಕ್ಕೆ ಪ್ರಾಶಸ್ತ್ಯ ಕೊಡಬೇಕಲ್ವಾ, ಇಲ್ಲ CM ಸ್ಥಾನ ಕೊಡಿ, ಇಲ್ಲ KPCC ಅಧ್ಯಕ್ಷ ಸ್ಥಾನ ಕೊಡಿ. ಅಲ್ಲಿ CM ಸ್ಥಾನ ಇಲ್ಲ KPCC ಅಧ್ಯಕ್ಷ ಸ್ಥಾನಕ್ಕೆ 75 ಲಕ್ಷ ನಮ್ಮ ಸಮುದಾಯ ಇದೆ ರೀ, ನಮ್ಗೆ ಕೊಡಿ ಅಂತ ಜಮೀರ್ ಕೇಳ್ಬೋದು. ಇದು ಸಿದ್ದರಾಮಯ್ಯನವರಿಗೆ ದೊಡ್ಡ ಪ್ಲಸ್ ಆಗ್ತಾ ಇದೆ, ಒಳ್ಳೆ ಗುರಾಣಿಯಾಗಿ ಸಿದ್ದರಾಮಯ್ಯನವ್ರನ್ನ CM ಆಗಿ ಕೂರಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ. ಯಾಕಂದ್ರೆ DK Shivakumar claim ಮಾಡೋದಕ್ಕೆ ಹೋದ್ರೆ ನಿಮ್ಮ ಸಮುದಾಯದ ಜನಸಂಖ್ಯೆ ಎಷ್ಟ್ರಿ? 61 ಲಕ್ಷನಾ? ಅಲ್ಲಿ ಮುಸ್ಲಿಂ ಸಮುದಾಯ 75 ಲಕ್ಷ ಇದ್ದಾರೆ, SC 1 lakh 1 ಕೋಟಿ 9 ಸಾವಿರ ಇದ್ದಾರೆ, ST 42 lakh ಇದ್ದಾರೆ. ಅವ್ರು ಕೇಳ್ತಾ ಇದ್ದಾರೆ, ಅವ್ರನ್ನ ಮೀರಿ ನಿಮಗೆ ಕೊಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬರ್ಬೋದು ಹೈಕಮಾಂಡ್. ಹಾಗಾಗಿ ಸಿದ್ದರಾಮಯ್ಯನವರು ಪವರ್ ಶೇರಿಂಗ್ ವಿಚಾರ ಬಂದಾಗ ಜಾತಿ ಗಣತಿ ವರದಿಯನ್ನ ಸ್ವೀಕಾರ ಮಾಡಿರುವಂಥದ್ದು.
ಇಲ್ಲಿ DK Shivakumar ಅವರು CM ಸ್ಥಾನಕ್ಕೆ ತಡೆ ಹಿಡಿಯೋದಕ್ಕೆ ತಮ್ಮ ಆಪ್ತ ಬಳಗ, ಅದು HC Mahadevappa ಆಗಿರಲಿ, ಸತೀಶ್ ಜಾರಕಿಹೊಳಿ ಆಗಿರಲಿ, ಅವರಿಗೆ CM ಸ್ಥಾನ, ರಾಜ್ಯಾಧ್ಯಕ್ಷ ಸ್ಥಾನವನ್ನು ದೊರಕಿಸಿ ಕೊಡೋದಕ್ಕೇನೆ ಈ ವರದಿಯನ್ನು ಸ್ವೀಕಾರ ಮಾಡಲಾಗ್ತಾ ಇದೆ ಅನ್ನುವಂಥದ್ದು. ಇನ್ನು Siddaramaiah ಆಪ್ತರು ಕೂಡ ಇದ್ದಾರೆ, ಅಂದ್ರೆ ಲಿಂಗಾಯತದಲ್ಲೂ ಇದ್ದಾರೆ, ಬೇರೆ ಬೇರೆ ಜಾತಿಗಳಲ್ಲೂ ಕೂಡ ಇದ್ದಾರೆ. ಅವರಿಗೆ ಏನಾದರೂ ಪ್ರಾಶಸ್ತ್ಯವನ್ನು ಕೊಟ್ಟು ಬೇರೆಯವರಿಗೆ, ತನ್ನ ವಿರೋಧಿಗಳಿಗೆ ಅಥವಾ ಪಕ್ಷದಲ್ಲಿರುವಂಥ ತಮ್ಮ ವಿರೋಧಿಗಳಿಗೇನೆ ಸ್ಥಾನವನ್ನು ತಪ್ಪಿಸೋದಕ್ಕೆ ಈ ಒಂದು ಜಾತಿ ಗಣತಿ ವರದಿಯನ್ನು ಬಳಸ್ಕೊಳ್ಳುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇದನ್ನು ಈಗಾಗಲೇ MB Patil ಇದಕ್ಕೆ ಹೇಳಿದ್ದಾರೆ, ಲಿಂಗಾಯತರ ಜನಸಂಖ್ಯೆ ಎಲ್ರಿ 66 ಲಕ್ಷ, 1 ಕೋಟಿಗಿಂತ ಜಾಸ್ತಿ ಇದ್ದಾರೆ ಲಿಂಗಾಯತರು ಅಂತ. ಅಲ್ಲಿ ಬ್ರಾಹ್ಮಣರು ಕೂಡ ಹೇಳ್ತಾರೆ, ನಮ್ಮ ಜನಸಂಖ್ಯೆ ಎಲ್ರಿ ನೀವು ಹೇಳ್ತಾ ಇದ್ದೀರಾ 14 ಲಕ್ಷ ಅಂತ, ನಮ್ದು 40 ಲಕ್ಷ ಇದೆ ಜನಸಂಖ್ಯೆ ಅಂತ ಅವ್ರು ಹೇಳ್ತಾರೆ. ಒಕ್ಕಲಿಗರು ಹೇಳ್ತಾರೆ, ನಮ್ದು 61 ಲಕ್ಷ ಅಲ್ಲ ರೀ, ನಮ್ದು 1 ಕೋಟಿಗಿಂತ ಜಾಸ್ತಿ ಇದೆ. ಈ ವರದಿ ವೈಜ್ಞಾನಿಕ ಅಲ್ಲ, ಮನೆ ಮನೆಗೆ ಹೋಗಿ ವರದಿನ ಸ್ವೀಕಾರ ಮಾಡಿಲ್ಲ, ಮನೆ ಮನೆಗೆ ಹೋಗಿ ಆ ಜಾತಿ ಗಣತಿಯನ್ನು ಮಾಡಿಲ್ಲ, ಮಾಡಿದ್ರೂ 6, 7, 7, 8 ವರ್ಷಗಳ ಹಿಂದೆ ಮಾಡಿರುವಂಥದ್ದು. ಇದನ್ನು ಈಗ ಪರಿಗಣಿಸೋದ್ರಿಂದ ಈಗಾಗಲೇ ಮತ್ತಷ್ಟು ಬದಲಾವಣೆ ಆಗಿದೆ, ಮತ್ತಷ್ಟು ಜನಸಂಖ್ಯೆಯಲ್ಲಿ ಏರ್ಪೇರಾಗಿದೆ, ಅದರ ಆಧಾರದ ಮೇಲೆ ಮಾಡಬೇಕು. ಸೊ ಇದು ವೈಜ್ಞಾನಿಕ ಅಲ್ಲ ಅನ್ನುವಂಥದ್ದು ಚರ್ಚೆ ಶುರುವಾಗ್ತಾ ಇದೆ. ಸದ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಕ್ಕೆ ಈ ವರದಿ ಹೊರಗೆ ಬರ್ತಾ ಇರುವಂತಹ ಒಂದು ಅಂಕಿಅಂಶಗಳು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡ್ತಾ ಇವೆ. ಯಾವುದೇ ಪರಿಸ್ಥಿತಿ ಬಂದರೂ ಮೂಡ, ವಾಲ್ಮೀಕಿ, ಈಗ ಬಂದಿರುವಂಥ ಏನು ಗಣಿ ಲೈಸೆನ್ಸ್ ರಿನೀವಲ್ ಏನಿದೆ Siddaramaiah ನವ್ರ ಮೇಲಾಗಿರುವಂಥದ್ದು, ಇವೆಲ್ಲವನ್ನ ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ತಡೆಯೋದಕ್ಕೆ Siddaramaiah ನವರು ಚೆಕ್ ಡ್ಯಾಮ್ ರೀತಿ ಒಂದು ಚೆಕ್ಮೇಟ್ ಇಡ್ತಾ ಇದ್ದಾರೆ. ಅದರಲ್ಲಿ ಇದು ಕೂಡ ಜಾತಿ ಗಣತಿ ವರದಿ ಸ್ವೀಕಾರ ಕೂಡ ಒಂದು ಅಂತ ಅನ್ನಿಸ್ತಾ ಇದೆ. ಇದನ್ನೇ ಜಾರಿ ಮಾಡ್ತೀವಿ ಅಂತ ಆದರೆ ಏನಾದರೂ ಸಂಪುಟದಲ್ಲಿ ಇದಕ್ಕೆ ಒಪ್ಪಿಗೆ ಸಿಕ್ಕಿದ್ರೆ, ಯಾಕೆಂದರೆ ಸಂಪುಟದಲ್ಲಿರುವಂಥದ್ದು ಯಾರು? Siddaramaiah ನವರ ಆಪ್ತರೇ ಜಾಸ್ತಿ ಇದ್ದಾರೆ. ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್, ಬೈರತಿ ಸುರೇಶ್ ಆಗಿರ್ಬೋದು, ಹೆಚ್ಚಿನವರು Siddaramaiah ನವರ ಆಪ್ತರೇ ಇರೋದ್ರಿಂದ ಅಲ್ಲಿ ಅದಕ್ಕೆ ಒಪ್ಪಿಗೆ ಸಿಕ್ಕಿದ್ರು ಸಿಗ್ಬೋದು. ಸಿಕ್ಕಿದ್ರೆ ಇದು ಹೊಸ ರೀತಿಯ ರಾಜಕೀಯ ಮೇಲಾಟಗಳಿಗಂತೂ ಕಾರಣ ಆಗುತ್ತೆ. ಅಲ್ಲಿ ವಿರೋಧ ಪರ ಎಲ್ಲ ವ್ಯಕ್ತ ಆಗಿ ಕಾಂಗ್ರೆಸ್ನಲ್ಲೇ ಒಂದು ಏನು ದೊಡ್ಡ ಸ್ಫೋಟಕ್ಕೆ ಕಾರಣ ಆಗುವಂಥ ಸಾಧ್ಯತೆ ಕೂಡ ಇದೆ ಒಳಗೇನೆ. ಸದ್ಯ ಇದು ಅಂಬೇಡ್ಕರ್ ಹುಟ್ಟು ಹಬ್ಬಕ್ಕೆ Siddaramaiah ನವರು ತಮ್ಮ ಏನು ವೋಟ್ ಬ್ಯಾಂಕ್ ಏನಿದೆ ಅದಕ್ಕೆ ಕೊಟ್ಟಂಥ ಗಿಫ್ಟ್ ಅಂತ ಅನ್ನಿಸ್ತಾ ಇದೆ.